ನೋಡಿ, ಪ್ರತಿಯೊಬ್ಬರಲ್ಲೂ ನಾನು ನಂದು ಅನ್ನೋದು ಇದ್ದೇ ಇರುತ್ತೆ. ನಾನು ನಂದು ಅನ್ನೋದು ಬೇಕು. ಯಾಕೆಂದರೆ ನೋಡಿ, ಒಂದು ಏನಾದರೂ ಒಂದನ್ನು ಕಷ್ಟಪಟ್ಟು ನಾವು ಕೆಲಸ ಮಾಡಿ ಸಂಪಾದನೆ ಮಾಡಿದ್ದೀವಿ ಅಂದರೆ, ಅದನ್ನು ತೊಗೊಂಡಿದ್ದೀವಿ ಅಂದರೆ ಅದು ನಂದು ಅಂತ ಹೇಳೋ ರೈಟ್ಸು ನಮಗಿದೆ. ಆದರೆ ಇದಕ್ಕೂ ಮೀರಿ ಹೋಗಬಾರ್ದು. ಅಂದರೆ ವ್ಯಕ್ತಿಗಿಂತ ಜಾಸ್ತಿ ವಸ್ತುಗಳಿಗೆ ಬೆಲೆ ಕೊಡಬಾರ್ದು. ಏನಾದ್ರು ಒಬ್ಬ ವ್ಯಕ್ತಿಯನ್ನು ಕೀಳಾಗಿ ಕಂಡು ಜಾಸ್ತಿ ವಸ್ತುಗಳನ್ನು ಪ್ರೀತಿಸ್ತಾ ಇದ್ದ ಒಬ್ಬ ವ್ಯಕ್ತಿ ಅಂತಂದರೆ ಅವನಲ್ಲಿ ಮಾನವೀಯತೆ ಕೊರತೆ ಇದೆ ಅಂತಾನೆ ಅರ್ಥ. ನೀವು ಆರಾಮಾಗಿ ಕೂತ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದರೆ ಆರಾಮಾಗಿ ಗೊತ್ತಾಗುತ್ತೆ, ಒಬ್ಬ ವ್ಯಕ್ತಿ ಅವನಿಗಿನ್ನ ಮತ್ತೊಬ್ಬರಿಗೋಸ್ಕರನೇ ಹೆಚ್ಚು ಕಷ್ಟ ಪಡ್ತಾನೆ ಅನ್ನೋದು. ನೋಡಿ, ಒಬ್ಬ ವ್ಯಕ್ತಿ ಬದುಕಬೇಕು ಅಂದರೆ, ಹಂಗೆ ಸುಮ್ಮನೆ ಸಾಮಾನ್ಯವಾಗಿ ಬದುಕಬೇಕು ಅಂದರೆ ಏನು ಬೇಕು? ಇರೋದಕ್ಕೆ ಒಂದು ಜಾಗ, ಅದು ಎಲ್ಲೋ ಒಂದು ಕಡೆಗೆ, ಮತ್ತೆ ಮೂರೊತ್ತು ಊಟ, ಹಾಕೊಳ್ಳೋ ಬಟ್ಟೆ, ಒಂದು ಚಿಕ್ಕ ಕೆಲಸ. ಇದು ಒಬ್ಬ ಸಾಮಾನ್ಯ ವ್ಯಕ್ತಿ, ನನಗೆ ಸಾಧನೆ ಅದು ಇದು ಏನು ಬೇಡ, ಸುಮ್ಮನೆ ಹಾಗೆ ಬದುಕಬೇಕು ಅಂತಂದ್ರೆ ಒಬ್ಬ ವ್ಯಕ್ತಿ ಇಷ್ಟು ಸಾಕು. ಆದರೆ ಇದಕ್ಕೂ ಮೀರಿ ಯೋಚನೆ ಮಾಡಿ ಎಲ್ಲದನ್ನು ಸಂಪಾದನೆ ಮಾಡೋಕ್ಕೆ ಮುಂದೆ ಹೋಗಿ, ಮನೆ ಚಿಕ್ಕದಾಗಿರ್ಬಾರ್ದು, ದೊಡ್ಡದಾಗಿರ್ಬೇಕು ಅಂತ ಭಾವಿಸ್ತಾನೆ. ಮತ್ತೆ ಊಟ ನನಗೆ ಅಂಥದೇ ಬೇಕು ಇಂಥದೇ ಬೇಕು ಅಂತ ಅನ್ಕೊಂತಾನೆ. ಬಟ್ಟೆ ಇಲ್ಲ ನಾನು ಅದೇ ಥರದ್ದೇ ಹಾಕಬೇಕು ಇದೇ ಥರದ್ದೇ ಹಾಕಬೇಕು ಅಂತ ಅನ್ಕೊಂತಾನೆ. ಮತ್ತೆ ಮುಂದೆ ನಾನು ಸಿಕ್ಕಾಪಟ್ಟೆ ಆಸ್ತಿ ಮಾಡಬೇಕು ಅಂತ ಅನ್ಕೊಂತಾನೆ, ಕಾರ್ ಬೇಕು ಅಂತ ಅನ್ಕೊಂತಾನೆ. ಇವನ್ನೆಲ್ಲ ಏನಕ್ಕೆ ಸಂಪಾದನೆ ಮಾಡ್ತಾನೆ? ಅವನಿಗೋಸ್ಕರ ಅಲ್ಲ. ಇವೆಲ್ಲ ಸಂಪಾದನೆ ಮಾಡೋದು ಮತ್ತೊಬ್ರಿಗೋಸ್ಕರನೇ. ಅಂದರೆ ನಾಲ್ಕು ಜನರು ಇವನ್ನೆಲ್ಲ ನೋಡಬೇಕು, ನಾಲ್ಕು ಜನರ ಮುಂದೆ ನಾನು ಚೆನ್ನಾಗಿ ಬದುಕಬೇಕು. ಈ ಒಂದು ಯೋಚನೆ ತುಂಬಾ ಜನರಲ್ಲಿ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ಜನರಲ್ಲಿ. ನೋಡಿ, ಇದು ಅತಿಯಾದಾಗ ವ್ಯಕ್ತಿ ಮಾನವೀಯತೆಯಿಂದ ಸ್ವಲ್ಪ ದೂರ ಸರಿಯೋ ಸಂಭವ ಇರುತ್ತೆ. ಯಾವಾಗ ಒಬ್ಬ ವ್ಯಕ್ತಿ ವಸ್ತುಗಳಿಂದ ಮಾತ್ರ ನನ್ನ ಬೆಲೆ ಹೆಚ್ಚಾಗುತ್ತೆ ಅಂತ ಭಾವಿಸ್ತಾನೋ ಆಗ ವ್ಯಕ್ತಿಗಳಿಗಿಂತ ಜಾಸ್ತಿ ವಸ್ತುಗಳನ್ನ ಪ್ರೀತಿಸೋಕೆ ಶುರು ಮಾಡ್ತಾನೆ. ನೋಡಿ ಸ್ನೇಹಿತರೆ, ನಮಗೆ ಒಂದು ಗೊತ್ತಿರಬೇಕು, ನಾವು ಎಷ್ಟೇ ಸಂಪಾದನೆ ಮಾಡಲಿ, ಏನೇ ಮಾಡಲಿ, ನಮ್ಮ ಒಂದು ವ್ಯಕ್ತಿತ್ವ, ನಮ್ಮ ಒಂದು ಮಾತು, ನಮ್ಮ ಒಂದು ನಡೆ ಎಲ್ಲವೂ ಸರಿಯಾಗಿದೆ ಅಂದರೆ ಜನ ಅವರಾಗೆ ನಮಗೊಂದು ಗೌರವವನ್ನು, ರೆಸ್ಪೆಕ್ಟನ್ನು ಕೊಡ್ತಾರೆ. ಯಾವಾಗ ನಾವು ವ್ಯಕ್ತಿಗಿಂತ ವಸ್ತುಗಳಿಗೆ ಇಂಪಾರ್ಟೆನ್ಸ್ ಎಲ್ಲ ಕೊಡ್ತೀವೋ ಅವಾಗ ನಮಗೆ ಒಂದು ಗೊತ್ತಿರಬೇಕು, ನೋಡಿ, ನಾವು ಏನೇ ಸಂಪಾದನೆ ಮಾಡಿದರೂ ಅವು ಶಾಶ್ವತ ಅಲ್ಲ. ಇದು ಎಲ್ಲರೂ ಒಪ್ಪುವಂಥ ಸತ್ಯ. ಇದು ಇದರಲ್ಲಿ ಒಂದು ಚೂರು ಡೌಟ್ ಇಲ್ಲ, ಪ್ರತಿಯೊಬ್ಬರು ಇದನ್ನ ಒಪ್ತಾರೆ. ಯಾಕಂದ್ರೆ ಇದು ನೋಡ್ತಾರೆ, ಕಣ್ಣಾರೆ ನೋಡ್ತಾರೆ, ಹೌದು ವ್ಯಕ್ತಿ ಏನು ತಗೊಂಡು ಹೋಗೋದಿಲ್ಲ ಅಂತ ಹೇಳಿ. ಭೂಮಿ ಮೇಲೆ ದೇವರು ಏನೆಲ್ಲ ಸೃಷ್ಟಿ ಮಾಡಿದ್ದಾನಲ್ಲ ಅವನ್ನೆಲ್ಲ ಬಳಸ್ಬೇಕಷ್ಟೇ, ಇಲ್ಲಿಂದ ನಾವು ಇವನ್ನ ತಗೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ವ್ಯಕ್ತಿ ಸಂಪಾದನೆ ಅದು ಅವನಿಗೋಸ್ಕರ ಸಂಪಾದನೆ ಅಲ್ಲ ಅನ್ನೋ ಒಂದು ಸತ್ಯ ನಮಗೆ ಗೊತ್ತಾಗುತ್ತೆ ಇದರಲ್ಲೇ. ಹಾಗಾದ್ರೆ ಅವನಿಗೋಸ್ಕರ ನಿಜವಾದ ಸಂಪಾದನೆ ಯಾವುದು? ನೋಡಿ ಸ್ನೇಹಿತರೆ, ಹೇಳ್ತಾರೆ ಕರ್ಮ, ಅವನು ಮಾಡಿದ ಕರ್ಮ ಅವನು ಸತ್ರು ಬಿಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಾಡೋ ಕೆಲಸ ಯಾವಾಗಲೂ ಶುದ್ಧವಾಗಿರ್ಬೇಕು, ಒಳ್ಳೆ ಕೆಲಸಗಳಾಗಿರ್ಬೇಕು.